ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Ninagaagi ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. ಇಲ್ಲಿ ಭರಣನ ನೋಡೋಕ್ಕೆ ಬಂದ ಜೀವ ಮತ್ತು Rachana ಹತ್ರ ಭರಣ ಲಾಯರ್ ಹೇಳ್ತಾರೆ, ನೀವು ಮತ್ತೆ ಆ ಮನೆಗೆ ಬಂದ್ಬಿಡು ಜೀವ, ಇಲ್ಲಾಂದರೆ ಆಗಲ್ಲ, ಆ ಮನೆ ಮುಳ್ಕೋಗುತ್ತೆ, ಅವ್ರ ಮನೆಯನ್ನು ಸರ್ವನಾಶ ಮಾಡಿಬಿಡ್ತಾರೆ, ನೀನು ಆ ಮನೆಗೆ ಬರಬೇಕು ಅಂದಾಗ ಇಲ್ಲ ಅಂಕಲ್ ನಾನು ಬರಲ್ಲ ಅಂತಾನೆ. ಅದಕ್ಕೆ ಭರಣ ಬರಲ್ವ, ಹಂಗಾರೆ ನಿನ್ನ ತಮ್ಮನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಪೊಲೀಸ್ ಹತ್ರ, ಅವ್ರನ್ನ ಒದ್ದು ಒಳಗೆ ಹಾಕ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಜೀವ, ಇಲ್ಲ ಅಂಕಲ್ ನೀವು ಯಾಕೆ ಹಿಂಗೆಲ್ಲ ಮಾಡ್ತಾಯಿದ್ದೀರಾ, ನಾನು ಬರಲ್ಲ, ನಾನು ಯಾಕೆ ಹಿಂಗೆ ಫೋರ್ಸ್ ಮಾಡ್ತಾಯಿದ್ದೀರಾ, ನಾನು ಬ್ಲ್ಯಾಕ್ಮೇಲ್ ಮಾಡೋದಕ್ಕಾಗಲ್ಲ ಅಂತ ಹೇಳ್ತಾನೆ. ಅದೇ ಟೈಮ್ಗೆ ಪೊಲೀಸರಲ್ಲಿ ಬರ್ತಾರೆ. ಅಲ್ಲಿ ಬಂದು ಕೇಳಿದಾಗ ಭರಣವರು ಇನ್ನೇನು ಹೇಳಬೇಕಂತಿರ್ತಾರೆ, ಅಷ್ಟೇ ಪೊಲೀಸರು ಹೇಳ್ತಾರೆ, ಇಲ್ಲ ಸರ್ ಆಲ್ರೆಡಿ ನಿಮ್ಮ ಬಂದು ಪೊಲೀಸ್ ಸ್ಟೇಷನಲ್ಲಿ ಸರೆಂಡರ್ ಆಗಿದ್ದಾರೆ, ನಾವೇ ಆಕ್ಸಿಡೆಂಟ್ ಮಾಡಿದ್ದು ಅಂತ, ಹಾಗಾಗಿ ಕೇಸ್ನ ಕ್ಲೋಸ್ ಮಾಡ್ತಾಯಿದ್ದೀನಿ ಅಂತ ಹೇಳಿ ಪೊಲೀಸರು ಹೊರಡ್ತಾರೆ. ಅವಾಗ ಜೀವ ಹೇಳ್ತಾನೆ, ನೋಡಿದ್ರೆ ಅಂಕಲ್ ಯಾರೋ ಬಂದು ಸರೆಂಡರ್ ಆಗಿದ್ದಾರಂತೆ, ನೀವು ಸುಮ್ಮನೆ ರಾಣನ ಮೇಲೆ ಅನುಮಾನ ಪಟ್ಟರೆ Raana ಹಂಗೆ ಮಾಡೋದಕ್ಕೆ ಚಾನ್ಸ್ ಇಲ್ಲ, ನನ್ನ ಮನೆಯವರೆಲ್ಲ ಒಳ್ಳೆಯವರು ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಆದರೆ ಲಾಯರ್ ಏನು ಮಾಡೋದು ಇವನಿಗೆ, ಹೆಂಗೆ ಹೇಳೋದು ಇವನಿಗೆ ಅಂತ ಯೋಚನೆ ಮಾಡ್ತಾಯಿರ್ತಾರೆ. ಇಲ್ಲಿ Kapil ಮತ್ತು Raana ಇಬ್ಬರು ಮಾತಾಡ್ತಿರ್ತಾರೆ ಭರಣ ಅಂಕಲ್ಗೆ ಆಕ್ಸಿಡೆಂಟ್ ಮಾಡಿದ್ರ ಬಗ್ಗೆ. ಮಾತಾಡ್ತಿರೋದನ್ನು Devi ನಿಂತ್ಕೊಂಡು ಕೇಳಿಸ್ಕೊಂಡ್ಬಿಡ್ತಾಳೆ. ಕೇಳಿಸ್ಕೊಂಡಾಗ ಅವರಿಬ್ಬರು ನೀವೇನ ಇದೆಲ್ಲ ಮಾಡಿದ್ದು ಅಂತ ಕೇಳಿದಾಗ ಅವರು ಅವರು ಏನು ಹೇಳೋಂಥ ಪರಿಸ್ಥಿತಿಯಲ್ಲಿ ಇರೋದಿಲ್ಲ. ಆಗ Devi ಹೇಳ್ತಾಳೆ, ಥೂ ನಿಂತ ಚೀಪ್ ಮೆಂಟಾಲಿಟಿಗೆ ಇಳಿತೀರಾ ನೀವು ಅಂತ ಅಂದ್ಕೊಂಡಿರಲ್ಲ, ಹಂಗಾರೆ ಲಾಯರ್ ಅಂಕಲ್ ಹೇಳಿದ್ದು ಕರೆಕ್ಟಾಗಿದೆ, ತಿಪ್ಪೆ ತಿಪ್ಪೇನೆ, ನೀವು ಯಾವತ್ತೂ ಇದ್ರ ಬಗ್ಗೆ ನೀವು ಉದ್ಧಾರ ಆಗೋದಿಲ್ಲ. ಹಂಗೆ ಅಂಕಲ್ ಯಾರು, ನಾವು ದೊಡ್ಡಪ್ಪನ ಕ್ಲೋಸ್ ಫ್ರೆಂಡ್, ಅವ್ರಿಗೆ ನೀವು ಹಿಂಗೆ ಮಾಡಿದ್ರಲ್ಲಿ ಸರಿನಾ, ನೀವು ನೀವು ಮಾಡಿದ್ದು ಸರಿ ಇಲ್ಲ. ಅದಕ್ಕೆ ದೊಡ್ಡಪ್ಪಂಗೆ ಮುಂಚೆನೇ ಗೊತ್ತಿತ್ತು ಅನ್ಸುತ್ತೆ ಯಾರಿಗೇನು ಕೊಡಬೇಕು ಏನು ಕೊಡಬಾರ್ದು ಅಂತ, ಅದಕ್ಕೆ ಎಲ್ಲ Sanjeev ಅಣ್ಣಂಗೆ ಕೊಟ್ಟಿರೋದು. ನೀವು ಹಿಂಗೆ ಆಡ್ತೀರಾ ಅಂದ ಕಾರಣಕ್ಕೇ ಯಾರನ್ನ ಹೆಂಗೆ ಹ್ಯಾಂಡಲ್ ಮಾಡಬೇಕಂತ ಗೊತ್ತಿಲ್ಲದೆ ಹೋದವ್ರು ನಿಮಗೆ ಅದೆಲ್ಲ ಸಿಗುತ್ತೆ ಅನ್ನೋದು ಅಸಾಧ್ಯ. ಇದನ್ನು Sanjeev ಅಣ್ಣಂಗೆ ಮಾತ್ರ ಆಗೋದು, Sanjeev ಅಣ್ಣನೇ ಹ್ಯಾಂಡಲ್ ಮಾಡೋದು ಅಂತ ಗೊತ್ತಿರೋದಕ್ಕೆ ದೊಡ್ಡಪ್ಪ ಇದನ್ನೆಲ್ಲ ಮಾಡಿರೋದು. ನೀವು ಇಂಥ ಕೆಲಸ ಮಾಡ್ತೀರಾ ಅಂತ ಗೊತ್ತಿರಲಿಲ್ಲ. ಅವರು ದೊಡ್ಡಪ್ಪನ ಜೊತೆ ಎಷ್ಟೋ ವರ್ಷದಿಂದ ಇದ್ದವ್ರು, ನೀವು ಹುಟ್ಟೋಕ್ಕಿಂತ ಮುಂಚೆಯಿಂದ ಅವ್ರು ಇರೋರು, ಅವ್ರ ಮೇಲೆ ನೀವು ಇಂಥ ಕೆಲಸ ಮಾಡಿದಾರಲ್ಲ, ಇದು ಸರಿಯಲ್ಲ, ನಾನೇ ಹೋಗ್ತೀನಿ Sanjeev ಅಣ್ಣನ ಮನೆಗೆ ಹೋಗಿ ನಾನೇ ಕರ್ಕೊಂಬರ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ನೀನು ಹೋಗಬೇಡ Devi ಅಲ್ಲಿಗೆ, ನೀನು ಹೋಗೋದು ನಮ್ಗೆ ಇಷ್ಟ ಇಲ್ಲ, ನಮ್ಮ ಮರ್ಯಾದೆ ಪ್ರಶ್ನೆ ಅಂತ Kapil ಹೇಳಿದ್ದಕ್ಕೆ ನೀವೆಲ್ಲ ಹೇಳುವಂಥದ್ದು ರೈಟ್ಸ್ ನಿಮಗಿಲ್ಲ, ಯಾಕೆಂದ್ರೆ ದೊಡ್ಡಮ್ಮನೇ ಒಪ್ಕೊಂಡಿದ್ದಾರೆ, ದೊಡ್ಡಮ್ಮ ಹೇಳಿದ್ಮೇಲೆ ಮುಗೀತು, ದೊಡ್ಡಮ್ಮ ಹೇಳೋದಕ್ಕೆ ನಾನು ಹೋಗ್ತಾಯಿದ್ದೀನಿ, ಹೋಗಿ ನಾನು Sanjeev ಅಣ್ಣನ ಮನೆಗೆ ಹೋಗಿ ಕರೆದು ಕರೆದು ಕರ್ಕೊಂಬರ್ತೀನಿ ಅಂತ ಹೇಳಿ ಹೊರಡ್ತಾಳೆ. ಆಗ Devi ಹೇಳ್ತಾಳೆ, ಹೋಗಬೇಡ Devi, ನಿನಗೇನು ತಲೆ ಕೆಟ್ಟಿದ್ಯಾ, ದೊಡ್ಡಮ್ಮ ಹೇಳ್ತಾರೆ ಅಂತ ನೀನು ಹೋಗ್ತೀಯ ಅದೆಲ್ಲ ಹೋಗಬೇಡ ಅಂತ ಹೇಳಿದ್ರು Devi ಕೇಳಲ್ಲ, ಅಲ್ಲಿಂದ ಹೊರಟ್ಬಿಡ್ತಾಳೆ. ಆಗ Kapil ಹೇಳ್ತಾನೆ, ಹಂಗಾರೆ ನಾನು ಸಂಜೀವನ ಎತ್ಬಿಡ್ತೀನಿ ಅಂದಾಗ, ಏನು Kapil ಬರೀ ಎತ್ಬಿಡ್ತೀನಿ ಚುಚ್ಬಿಡ್ತೀನಿ ಅಂತ ಇರ್ತಲ್ಲ, ಇದೆಲ್ಲ ಆಗೋದಲ್ಲ, ಯಾಕೆ ಅಂತಂದರೆ ನಾವೀಗ ಮಾಡಿರೋ ತಪ್ಪೇ ಸಾಕಾಗಿದೆ, ನಾವು ಇನ್ನು ಮುಂದೆ ಹುಷಾರಾಗಿರಬೇಕು, ಹುಷಾರಾಗಿ ಹೆಜ್ಜೆ ಇಡಬೇಕು ಅಂತ Raana ಹೇಳ್ತಾನೆ. ಇಲ್ಲಿ ಲಾಯರ್ನ ಮಾತಾಡ್ಸ್ಕೊಂಡು ಆಚೆ ಬಂದಮೇಲೆ ಜೀವಂಗೆ Rachana ಹೇಳ್ತಾಳೆ, ಬನ್ನಿ ಹೋಗಿ ಇವಾಗ ಅವ್ರ ಮನೆಗೆ ಹೋಗೋಣ ಇಂಥ ನಿಮ್ಮ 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 ಅಪ್ಪನ ಕ್ಲೋಸ್ ಫ್ರೆಂಡ್ ಲಾಯರ್ಗೆ ಇವ್ರು ಹಿಂಗೆ ಮಾಡಿದ್ದಾರೆ ಅಂತಂದ್ರೆ ಇದು ಸರಿಯಲ್ಲ, ಅಲ್ಲೇನೋ ಸರಿ ಇಲ್ಲ ಅಂತ ಅನ್ಸುತ್ತೆ, ಅವ್ರು ಹೇಳ್ದಂಗೆ ನಿಮ್ಮ ಮನೆಗೆ ಹೋಗೋದೇ ಸರಿ, ಹಾಗಾಗಿ ನೀವು ಬನ್ನಿ ಹೋಗೋಣ ಅಂತ ಅಂದಾಗ ಜೀವ ಇಲ್ಲ ನಾ ಬರಲ್ಲ, ಹೋಗೋದು ನಂಗೆ ನಂಗೆ ಮನಸ್ಸಿಲ್ಲ, ನಾ ಹೋಗೋದಿಲ್ಲ, ನಾ ಬರಲ್ಲ ಅಂತ ಹೇಳ್ತಾರೆ. ನೀವು ಯಾಕ್ರಿ ಹಿಂಗೆ ಹಠ ಮಾಡ್ತಿದ್ದೀರಾ, ನಿಮ್ಮನ್ನು ನೋಡಿದ್ರೆ ನಾನು ಎಲ್ಲ ನೀವು ನನ್ನ ಥರನೇ ಅಂತ ಅನಿಸ್ತಾಯಿದೆ, ನಮ್ಮನೇಲಿ ನಾನು ಹೆಂಗಿದ್ನೋ ಇವಾಗ ನಿಮ್ಮ ಮನೇಲಿ ನೀವು ಹಂಗಿದ್ದೀರಾ, ದಯವಿಟ್ಟು ನೀವು ಹಿಂಗೆ ಮಾಡಬೇಡಿ, ಬನ್ನಿ ಹೋಗೋಣ ಅಂತ ಹೇಳಿದಾಗ ಅದಕ್ಕೆ ಜೀವ ಹೇಳ್ತಾನೆ ಸರಿ ಆಯಿತು ಹೋಗೋಣ ಅಂತಾನೆ. ಆಗ Rachana ಅನ್ಕೋತಾಳೆ, ಓ ಅವನು ಒಪ್ಕೊಂಡಿದ್ದಾರೆ ಆ ಮನೆಗೆ ಹೋಗೋಕ್ಕೆ ಅಂತ ಒಪ್ಕೊಂಡು, ಹಂಗಾರೆ ನೀವು ಇನ್ನು ಆ್ಯಕ್ಷನ್ಗೆ ಇಳಿಯೋದೊಂದೇ ಬಾಕಿ, ನೀವು ಆ್ಯಕ್ಷನ್ಗೆ ಇಳೀರಿ ಅಂತ ಹೇಳ್ತಾಳೆ. ಆಗ ಅವನು ಯೋಚನೆ ಮಾಡಿಕೊಂಡು ಸರಿ ಆಯಿತು ಅಂದ್ಕೊಂಡು ಅಲ್ಲಿಂದ ಮನೆಗೆ ಹೊರಡೋದಕ್ಕೆ ಶುರು ಮಾಡ್ತಾರೆ. ಬನ್ನಿ ಹೋಗೋಣ ಮನೆಗೆ ಅಂತ ಹೇಳಿ ಅವ್ರು Rachana ಕರ್ಕೊಂಡು ಮನೆ ಕಡೆ ಹೊರಡ್ತಾನೆ. ಮನೆ ಹತ್ರ ಬರ್ಬೇಕಾದ್ರೂ ಜೀವ ಏನೋ ಯೋಚನೆ ಮಾಡ್ತಿರ್ತಾನೆ, ತಲೆ ಬೇರೆ ಏನೋ ಓಡ್ತಿರುತ್ತೆ. ಆದರೆ ಇವ್ನು ಹೇಳಿದ್ದಕ್ಕೆ ರಚನೆಗೆ ಫುಲ್ ಖುಷಿಯಾಗಿರುತ್ತೆ. ಎಲ್ಲರೂ ಆ ಮನೆಗೆ ಹೋಗ್ತೀವಿ, ನಾವು ಆ ಮನೇಲಿ ಇರ್ತೀವಿ ಅನ್ನೋದು Rachana ಅಂದ್ಕೊಂಡಿರ್ತಾಳೆ. ಜೀವ ಗೇಟ್ ತೆಗೆದು ಒಳಗೆ ಬರ್ಬೇಕಾದ್ರೆ ಏನೋ ಯೋಚನೆ ಮಾಡ್ಕೊಂಡೇ ಬರ್ತಾನೆ. ಯೋಚನೆ ಮಾಡ್ಕೊಂಡು ಬರ್ಬೇಕಾದ್ರೆ ಸೀದಾ ಅವ್ನು ರೂಮಿಗೆ ರೂಮಿಗೆ ಹೋಗೋಕೆ ಶುರು ಮಾಡ್ತಾನೆ. Bala ಇದೇನಾಯಿತು, ಇವನೇ ಸೀದಾ ರೂಮ್ಗೆ ಹೋಗ್ತಾಯಿದ್ದಾನೆ ಅಂತ ಅನ್ಕೋತಾನೆ. ರೂಮ್ಗೆ ಹೋಗಿ ಬ್ಯಾಗ್ನ ತೆಗೆದು ಬಟ್ಟೆನೆಲ್ಲ ಹಾಕೋತಿರ್ತಾನೆ. ಅದಕ್ಕೆ ಇವಾಗ Krishna ಕೇಳ್ತಾಳೆ, ಯಾಕೆ ಬೇಬಿ ಎಲ್ಲ ಹಾಕೋತಿದ್ದೆ ಅಂದಾಗ Rachana ಹೇಳ್ತಾಳೆ, ನಾವು ದೊಡ್ಡ ಮನೆಗೆ ಹೋಗ್ತಾಯಿದ್ವಿ, ಇನ್ಮೇಲೆ ಆ ಮನೇಲೇ ಇರ್ತೀವಿ ಅಂತ ಹೇಳ್ತಾಳೆ. ಆಗ ಜೀವ ಹೇಳ್ತಾನೆ, ದೊಡ್ಡ ಮನೆಗೆ ಹೋಗ್ತಾ ಇರೋದಲ್ಲ ನಾವು ಅಂತ ಹೇಳ್ತಾನೆ. ಆಗ Bala ಇವನೇನು ಆಶ್ಚರ್ಯವಾಗಿ ನೋಡ್ತಾನೆ. ಇಲ್ಲಿ ಜೀವನ ಅಮ್ಮ ರೂಮಲ್ಲಿ ಕೂತಿರ್ತಾಳೆ. ಅಲ್ಲಿಗೆ Raana ಬರ್ತಾನೆ ಒಳಗೆ. Raana ಬಂದು ಅವರಮ್ಮನ ಮಾತಾಡ್ಸೋಕ್ಕೆ ಅಂತ ಬರ್ತಾನೆ. Raana ಅವರಮ್ಮನ ಮಾತಾಡ್ಸೋಕ್ಕೆ ಅಂತ ಬರೋದಲ್ಲ, ಮಾತಾಡಿಸಿ ಅವ್ನ ಮನಸ್ಸಲ್ಲಿರೋದನ್ನು ಭಾವನೆಗಳನ್ನ ಬದಲಾಯಿಸೋಕ್ಕೆ ಅಂತ Raana ಬರೋದು. ಅವ್ರ ಅಣ್ಣನ ಮೇಲೇ ಅವನು ಇಲ್ಲೆಲ್ಲ ಸಲ್ಲದನ್ನು ಅವ್ರ ಅಮ್ಮಂಗೆ ಹೇಳಿ ಚಾಡಿ ಚುಚ್ಚಿ ಅವನ್ನ ಕೆಟ್ಟವನಾಗಿ ಮಾಡಬೇಕು ಅನ್ನೋದೇ Raana ಉದ್ದೇಶ ಆಗಿರುತ್ತೆ. ಪ್ರತಿ ಸಲ ಅವ್ನು ಬರೋದು ಅವ್ರ ಅಮ್ಮನ ಹತ್ರ ಅದನ್ನು ಮಾತಾಡೋದಕ್ಕೇನೆ. ಬಂದಾಗ ಅವರಮ್ಮ ಏನು Raana ಹಿಂಗಿದೆ ಅಂತ ಕೇಳಿದಾಗ ಇದ್ದೀನಿ ಅಂತ ಹೇಳ್ತಾನೆ. ಆ ಎಲ್ಲ ಸಂಜೀವನಿಗೆ ಎಲ್ಲ ಆದರೆ ನಾನೇನಕ್ಕಮ್ಮ ಅಂತ ಹೇಳಿದಾಗ ನೀ ಅವಳು ಅವರಮ್ಮ ಅಳೋದಕ್ಕೆ ಶುರು ಮಾಡ್ತಾಳೆ. ದಯವಿಟ್ಟು ಅವನ ಹೆಸ್ರನ್ನ ಎತ್ತಬೇಡ ನನ್ನ ಹತ್ರ, ಅಂಥ ಕೆಟ್ಟ ಮಗ ಯಾವ ಮಕ್ಳಿಗೂ ಇರಬಾರ್ದು ಅಂತ ಹೇಳಿ ಅವರಮ್ಮ ಅವನ್ನ ಬೈಯೋದಕ್ಕೆ ಶುರು ಮಾಡ್ತಾರೆ. ಅವರಮ್ಮ ಹೇಳ್ಬೇಕಾದ್ರೆ Raana ಕೇಳ್ತಾನೆ ಕೇಳ್ತಾನೆ ಇಲ್ಲ ಅವ್ನು ಅವನಿಗೆ ಸಿಕ್ಕರೆ ನನಗೇನಮ್ಮ ಸಿಗತ್ತೆ ಅಂದಾಗ, ಇಲ್ಲ ನಾನು ಮಾಡಿರೋ ಅದು ಒಂದು ಉಪಾಯ ಇದೆ, ಅವ್ನು ಇಲ್ಲಿಗೆ ಬರಬೇಕು, ಇಲ್ಲಿಗೆ ಬಂದಾಗಲೇ ನಿನಗೇನು ಮಾಡಬೇಕಂತ ಅಂದ್ಕೊಂಡಿದ್ದಾನೋ ಅದನ್ನು ಮಾಡೋದು, ನಿಮ್ಮಪ್ಪನ ಆಸ್ತಿ ಏನಿದೆಯೋ ಅದೆಲ್ಲ ನಿನಗೆ ಸೇರಬೇಕು ಅನ್ನೋದು ನನ್ನ ಉದ್ದೇಶ, ನಾನೇನು ಮಾಡಬೇಕು ಅದನ್ನು ನಾನು ಮಾಡೇ ಮಾಡ್ತೀನಿ, ಈ ಗಂಟ್ಲಲ್ಲಿ ಉಸಿರು ಇರೋವರೆಗೂ ನಿನ್ನನ್ನು ನಾನು ಕಾಪಾಡ್ತೀನಿ Raana ಅಂತ ಅವರಮ್ಮ ರಾಣಂಗೆ ಹೇಳ್ತಾಳೆ. ರಾಣಂಗೆ ಖುಷಿಯಾಗಿ ಒಂದು ತೊಡೆ ಮೇಲೆ ಮಲ್ಕೊಂಡು, ಇಷ್ಟು ಸಾಕಮ್ಮ ನನಗೆ, ನಂಗೆ ನೀನಿದ್ರೆ ಸಾಕು, ನಂಗೆ ಇನ್ಯಾರೂ ಬೇಡ ಅಂತ ಹೇಳಿ ಅವರಮ್ಮಗೆ ಎಮೋಷ್ನಲ್ ಆಗಿ ಅವನಿಗೆ ಬ್ರೈನ್ ವಾಶ್ ಮಾಡ್ತಿರ್ತಾನೆ. ಅವರಮ್ಮ ಅದಕ್ಕೆ ಆ ಸಂಜೀವಂಗೆ ಏನು ಕೊಡಬೇಕು ಏನು ಕೊಡಬಾರ್ದು ಅನ್ನೋದು ನಂಗೆ ಗೊತ್ತು, ನಮ್ಮ ನನ್ನ ಯಜಮಾನ್ರ ಆಸ್ತಿ ಹೇಗೆ ಸೇರಬೇಕು ಅನ್ನೋದು ಹೇಗೆ ಸೇರಬಾರ್ದು ಅನ್ನೋದು ನಂಗೆ ಗೊತ್ತು, ನಾನು ಅದನ್ನು ಮಾಡ್ತೀನಿ, ನಾನು ಮಾಡೋದನ್ನು ತೀರೇ ತೀರ್ತೀನಿ ಅಂತ ಅವರಮ್ಮ ಹೇಳ್ತಾಳೆ. Raana ಆವಾಗ ಅವರಮ್ಮ ಹೇಳೋದಕ್ಕೆ ಖುಷಿಯಾಗಿ ಕಣ್ಣೀರು ಒರೆಸ್ಕೊಂಡು ನಾನು ಅಂದ್ಕೊಂಡಿದ್ದ ಕೆಲಸ ಆಯಿತು ಅಂದ್ಕೊಂಡು ಅಲ್ಲಿಂದ ಹೊರಗೆ ಬರ್ತಾನೆ. ಹೊರಗೆ ಬಂದಾಗ ಪದ್ಮಜನ ತಂಗಿ ಕನಕಾಂಬರಿ ಆಚೆ ನಿಂತಿರ್ತಾಳೆ. ನಿನ್ನ ಯಾಕೆ Raana ಒಳಗೆ ಹೋಗಿದ್ದೆ, ನೀನು ಹೊರಗೆ ಹೋಗ್ಬಾರ್ದು ಅಕ್ಕನ ರೂಮ್ಗೆ, Devi ಗೊತ್ತಾದರೆ ಅವಳು ಸುಮ್ಮನೆ ಬೈತಾಳೆ ಅಂತ ಗೊತ್ತು ತಾನೆ, ಅವಳು ರೂಲ್ಸ್ ಹಾಕಿದಾಳೆಲ್ಲ ಹೋಗ್ಬಾರ್ದು ಅಂತಂದಾಗ Raana ಹೇಳ್ತಾನೆ, Devi ಯಾವಾಗ ನನ್ನ ರೂಲ್ನ ಬ್ರೇಕ್ ಮಾಡಿದ್ಲು ನಾನು ಅವಳ ರೂಲ್ನ ಬ್ರೇಕ್ ಮಾಡಬೇಕಾಗತ್ತೆ ಅಂತ ಹೇಳಿ ಅವ್ಳು ಕನಕಾಂಬರಿಗೆ ಹೇಳಿ ಹೊರಡ್ತಾನೆ. ಆ ಕನಕಾಂಬರಿ ಹೇಳ್ತಾಳೆ, ಇಷ್ಟು ಎಲ್ಲ ಅವಳು ಒಪ್ಪಿಸಿದಾಳೆ, ಅಕ್ಕನೂ ಒಪ್ಪಿಸಿದಾಳೆ, ಹೋಗಿ ಹೋಗಿ ಕರ್ಕೊಂಬರಕ್ಕೆ ಹೋಗ್ತಾಯಿದ್ದೀನಿ ಅಂತ ಹೇಳ್ತಿದ್ದಾಳೆ. ಇದನ್ನೆಲ್ಲ ಅವಳು ಮಾಡೋದು ಮಾಡಿದ ರೂಲ್ಸ್ ಬ್ರೇಕ್ ಅಂದಮೇಲೆ ನಾನು ಇದನ್ನು ರೂಲ್ಸ್ ಮಾಡಬೇಕಾದಲ್ಲಿ ಏನು ಏನು ಸರಿ ಇದೆ ಅದು ಮಾಮ್ ಅಂತ ಹೇಳಿ ಅಲ್ಲಿಂದ Raana ಹೊರಡ್ತಾನೆ. ಇವಳಿಗೆ ಏನಾಗಿದೆ, ಇವಳಿಗೆ ಏನು ತಲೆ ಕಿಲೆ ಕೆಟ್ಟಿದೆ ಅಂತ ಹೇಳಿ ಅವ್ರು ಅವಳ ಮಗಳನ್ನ ಅವಳು ಬೈಕೋತಿರ್ತಾಳೆ. ಇಲ್ಲಿ Rachana ಕೇಳ್ತಾಳೆ, ಏನು ಹೇಳ್ತಿದ್ದೀರಾ ನೀವು, ನಾವು ಮನೆಗೆ ಹೋಗ್ತಾಯಿಲ್ಲ ಅಂತ ಅಂದರೆ ಈ ಊರು ಬಿಟ್ಟು ಯಾಕೆ ಹೋಗಬೇಕು, ನಾವು ಊರು ಬಿಟ್ಟು ಹೋಗೋಂಥ ಪರಿಸ್ಥಿತಿ ನಮಗೇನು ಬಂದಿದೆ, ನಾವೇನು ತಪ್ಪು ಮಾಡಿದ್ದೀವಿ? ಅದಕ್ಕೆ Bala ಹೇಳ್ತಾನೆ, ಏನೋ ಜೀವ ಹಿಂಗೆ ಹಿಂಗೆ ಹೇಳ್ತಿದ್ಯಾ, ಇದೆಲ್ಲ ಸರಿ ಹೋಗಲ್ಲ, ಇಲ್ಲಿಂದ ಹೆಂಗೆ ಹೋಗೋದು ಅಂತ ಕೇಳಿದಾಗ ಜೀವ ಹೇಳ್ತಾನೆ, ನಾವು ಇಲ್ಲಿರೋದ್ರಿಂದ ನಮಗೆ ಸಮಸ್ಯೆ, ಹಾಗೆ ನನ್ನಿಂದ ಎಲ್ರಿಗೂ ಸಮಸ್ಯೆ, ನನ್ನಿಂದ ಅವ್ರಿಗೆ ಎಲ್ರಿಗೂ ಮೋಸ ಆಗುತ್ತೆ, ನನ್ನದಲ್ಲಿರುವಂಥ ದೋಷಕ್ಕೇ ಇದೆಲ್ಲ ಆಗ್ತಿರೋದಾಗ ಏನ್ರಿ ಅವತ್ತು ಉಪವಾಸ ಮಾಡ್ತೀನಿ ಅಂದಾಗ ನೀವೇ ಹೇಳಿದ್ರಿ ಇದನ್ನೆಲ್ಲ ಮೂಢನಂಬಿಕೆ ಅಂತ ನಂಬ್ತೀರಾ ಅಂತ ಅಂದಾಗ ಹ್ಞೂ ಅಂತ ಅಂದ್ರಿ. ಇದೆಲ್ಲ ಇವಾಗ ನೀವು ಮೂಢನಂಬಿಕೆ ನಂಬ್ತಲ್ವ, ಉಪವಾಸ ಮಾಡಿದ್ರೆ ದೇಹ ಶುದ್ಧ ಆಗುತ್ತೆ, ಹಾಗಂತ ಕುಜದೋಷ ಇದೆಲ್ಲ ಏನು ರೀ ಮಹಾ ಅಂತ ಅಂದಾಗ ಜೀವ ಹೇಳ್ತಾನೆ, ಇಲ್ಲ ಅದಕ್ಕೊಂದು ಕಾರಣ ಇದೆ. ನಮ್ಮ ನೋಡಿ ನಿಮ್ಮ ನನ್ನಿಂದಾಗಿ ನೀವು ನಿಮ್ಮ ಮನೆಯವ್ರನ್ನೇ ಕಳ್ಕೊಂಡಿದ್ದಾಗ ಎಲ್ಲಿ ಯಾವತ್ತಿದ್ರೂ ಕಳ್ಕೊಳ್ಳೇಬೇಕಿತ್ತು, ಕಳ್ಕೊಂಡಿದ್ದೀನಿ ಅಷ್ಟೇ ಅಂತ Rachana ಜೀವಂಗೆ ಹೇಳ್ತಾಳೆ. ಇಲ್ಲಿ ದೇವಿ ರೆಡಿಯಾಗಿ ಮನೆಯಿಂದ ಹೊರಡೋಕೆ ಶುರು ಮಾಡ್ಬೇಕಾದ್ರೆ ಅವರಮ್ಮ ಬರ್ತಾಳೆ. ಬಂದು ದೇವಿ ನೀನೇನು ಮಾಡೋಕೆ ಹೊರಟಿದ್ದ, ನೀನು ಯಾಕೆ ಅಲ್ಲಿ ಹೋಗಿ ಅವನ್ನ ಕರ್ಕೊಂಬರಕ್ಕೆ ಹೊರಟಿದ್ದೆ, ಇದೆಲ್ಲ ಸರಿ ಇಲ್ಲ, ಅವರು ಮನೆಯವರೆಲ್ಲ ನಿಮ್ಮ ಅಪ್ಪನ ಸಾವಿಗೆ ಕಾರಣ ಆದವರು, ಅಷ್ಟೊಂದೆಲ್ಲ ಇರ್ಬೇಕಾದ್ರೆ ನೀನು ಯಾಕೆ ಇಷ್ಟೊಂದು ಮಾಡ್ತಿದ್ಯಾ ಅಂತ ಅಂದಾಗ ದೇವಿ ಹೇಳ್ತಾಳೆ, ನೀನು ಹಳೆ ಪುರಾಣಗಳನ್ನೆಲ್ಲ ಹೇಳಿ ನನ್ನ ತಲೆನ ಇದು ಮಾಡಬೇಡ, ತಲೆ ಕೆಡಿಸ್ಬೇಡ, ನನ್ನ ಕೈಲಿ ಆಗಲ್ಲ, ನನಗೇನೇ ಹಳೇದಿಲ್ಲ ನೀನೇ ಇಟ್ಕೊ, ನಂಗೆ ಸಮಯನ ಬರಬೇಕು, ಈ ಮನೆ ಚೆನ್ನಾಗಿರ್ಬೇಕು ಅನ್ನೋದಷ್ಟೇ ಉದ್ದೇಶ. ಯಾಕೆ ಆಗಿರೋ ಗಾಯಕ್ಕೆ ಮುಲಾಮು ಹಚ್ಚಿ ಅದನ್ನು ಸರಿ ಮಾಡ್ಕೋಬೇಕೇ ಹೊರತು ಆ ಗಾಯನ ಹಾಗೆ ಇಟ್ಕೊಂಡು ಅಯ್ಯೋ ಗಾಯ ಆಯಿತು ಗಾಯ ಆಯಿತು ಅನ್ನೋದಲ್ಲ. ನೀನು ಏನೇ ಇದ್ರೂ ನೀನು ನಿನ್ನಲ್ಲೇ ಇಟ್ಕೊ, ನನಗೆ ಇದನ್ನೆಲ್ಲ ಹೇಳಿ ನನ್ನ ತಲೆ ತಿನ್ನಬೇಡ, ನಾನೇನು ಮಾಡ್ಬೇಕು ಅಂದ್ಕೊಂಡಿದ್ದೆನೋ ಅದನ್ನು ಮಾಡ್ತೀನಿ, ದಯವಿಟ್ಟು ಸ್ವಲ್ಪ ಒಳ್ಳೆತನನ ಇಟ್ಕೊ, ಒಳ್ಳೆತನನ ಇಟ್ಕೊಳ್ದಲ್ಲೇ ಮಾತಾಡಿದ್ರೆ ಮುಂದಕ್ಕೇನೂ ಸರಿ ಹೋಗಲ್ಲ ಅಂತ ದೇವಿಯವರ ಮುಂದೆ ಹೇಳಿ ಮನೆಯಿಂದ ಹೊರಡ್ತಾಳೆ. ಇಲ್ಲಿ ಇಲ್ಲಿ ಜೀವ ಹೇಳ್ತಾನೆ, ಇದನ್ನೆಲ್ಲ ನನಗೆ ಗೊತ್ತು, ನಂದೆಲ್ರಿಗೂ ದೋಷಕ್ಕೇನೆ ಎಲ್ಲರನ್ನ ಕಳ್ಕೊತಿರೋದು, ನೀವು ಕಳ್ಕೊತಿರೋದು, ಅವರು ಕಳ್ಕೊತಿರೋದು, ಹಾಗಾಗಿ ನಮ್ಮಿಂದ ಬೇರೆಯವ್ರಿಗೂ ಸಮಸ್ಯೆ ಆಗೋದು ಬಟ್ ಅದಕ್ಕೆ ನಾವು ಇಲ್ಲಿದ್ದರೆ ತಾನೇ ಸಮಸ್ಯೆ, ನಾವು ಇಲ್ಲಿಂದ ಹೊರಟೋದ್ರೆ ಎಲ್ಲನೂ ಸರಿ ಹೋಗುತ್ತೆ, ಅದಕ್ಕೆ ನಾವು ದೂರ ಹೋಗಬೇಕು ಅಂತ ಜೀವ ಹೇಳ್ತಾನೆ. ಯಾಕೆ Rachana ಅದೆಲ್ಲ ಆಗೋದಿಲ್ಲ, ಅದು ಹೆಂಗೆ ಹೇಳ್ತೀರಾ ನೀವು ಹೋಗಬೇಕು ಅಂತ, ಅದೆಲ್ಲ ಸರಿ ಹೋಗಲ್ಲ, ಹೋಗೋದು ಬೇಡ ಅಂತ Rachana ಹೇಳ್ತಾಳೆ. ನೀವು ತಗೋತಿರೋ ನಿರ್ಧಾರ ಸರಿ ಇಲ್ಲ ಅಂತ Rachana ಜೀವಂಗೆ ಹೇಳ್ತಿರ್ತಾನೆ. ಮುಂದೇನಾಗುತ್ತೆ ಕಾದು ನೋಡೋಣ.